ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಸಮಾಜವನ್ನು ಒಡೆಯೋ ದಿಕ್ಕಿನಲ್ಲಿ ಸಾಕಷ್ಟು ಪ್ರಯತ್ನಗಳಾಯಿತು ಅದರಲ್ಲಿ ಜಾತಿ ಜನಗಣತಿ ಸಂದರ್ಭದಲ್ಲಂತೂ ಲಿಂಗಾಯತ ವೀರಶೈವ ಸಮಾಜ ಕೂಡ ಇವತ್ತು ಛಿದ್ರ ಛಿದ್ರ ಆಗಿದೆ ಕೆಲವರು ಹೇಳ್ತಾರೆ ವೀರಶೈವ ಸಮಾಜ ಮುಸಲ್ಮಾನ್ ಸಮಾಜ ಎರಡೂ ಕೂಡ ಒಂದೇ ಅನ್ನಂಥ ಭಾವನೆ ತರೋ ರೀತಿಯಲ್ಲಿ ಕೆಲವರು ಮಾತಾಡ್ತಾರೆ ಅದೇ ರೀತಿ ವೀರಶೈವ ಸಮಾಜದ ಸ್ವಾಮಿಗಳನ್ನೇ ವೀರಶೈವ ಸಮಾಜದ ಪ್ರಮುಖರನ್ನೇ ಕೂರಿಸ್ಕೊಂಡು ದೇವಸ್ಥಾನಗಳಿಗೆ ಹೋಗಬೇಡಿ ದಾರು ಕುಡಿಯಿರಿ ಮಾಂಸ ತಿನ್ನಿರಿ ಅನ್ನೋದನ್ನು ವೀರಶೈವರು ಹೇಳಂಥ ದುಸ್ಥಿತಿ ಬಂದಿದೆ ಸ್ವಾಭಾವಿಕವಾಗಿ ಈ ರೀತಿ ಯಾರು ಹೇಳಿದ್ರು ಇವ್ರ ಮೇಲೆ ನಿರ್ಬಂಧ ಹೇರಬೇಕಾಗಿತ್ತು ರಾಜ್ಯ ಸರ್ಕಾರ ದುರಾದೃಷ್ಟವಶಾತ್ ಸಮಾಜ ಸೇವೆ ಮಾಡಿಕೊಂಡಿರೋಂಥ ಬಡವರಿಗೆ ಶಿಕ್ಷಣ ಕೊಟ್ಕೊಂಡು ಬರ್ತಾ ಬರ್ತಾ ಇರೋಂಥ ಗೋಶಾಲೆಗಳನ್ನು ನಡೆಸ್ತಾ ಇರೋಂಥ ಅನೇಕ ಸಾಮಾಜಿಕ ಚಟುವಟಿಕೆಗಳು ಮಾಡ್ಕೊಂಡು ಬಂದಿರೋಂಥ ಶ್ರೀಯುತ ಕನ್ನೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆಗೆ ನಿರ್ಬಂಧ ಹಾಕಿದ್ದಾರೆ ಬರ್ಕೂಡುದು ಅಂತ ಅದು ಇಡೀ ಹಿಂದೂ ಸಮಾಜಕ್ಕೆ ಮತ್ತು ವೀರಶೈವ ಲಿಂಗಾಯತ್ ಸಮಾಜಕ್ಕೆ ಮಾಡಿರೋ ಅಪಮಾನ ಈ ಸಂದರ್ಭದಲ್ಲಿ ಮಾನ್ಯ ಎಂ ಬಿ ಪಾಟೀಲ್ರು ಮಂತ್ರಿಗಳು ಇವತ್ತು ಕ್ಷಮೆ ಕೇಳಿಬಿಡ್ಲಿ ನಾಳೆನೇ ನಾನು ಖಾಲಿ ಬಿದ್ದು ಕರ್ಕೊಂಡು ಹೋಗ್ತೀನಿ ಬಿಜಾಪುರ ಜಿಲ್ಲೆಗೆ ಅಂತಾರೆ ಕ್ಷಮೆ ಕೇಳಬೇಕಾದ್ರು ಎಮ್ ಬಿ ಪಾಟೀಲ್ರು ಮುಸಲ್ಮಾನ್ ಧರ್ಮ ಲಿಂಗಾಯತ ಧರ್ಮ ಒಂದೇ ಅಂತ ಹೇಳಿದಂಥ ವ್ಯಕ್ತಿಗಳಿಗೆ ದೇವಸ್ಥಾನಗಳಿಗೆ ಹೋಗಬೇಡಿ ದಾರು ಕುಡೀರಿ ಮಾಂಸಾಹಾರ ತಿನ್ನಿರಿ ಅಂತ ಹೇಳಂಥ ವ್ಯಕ್ತಿಗಳಿಗೆ ನಿರ್ಬಂಧ ಹಾಕದೇ ಇರೋಂಥ ತಪ್ಪನ್ನು ಮಾಡಿ ಮಾನ್ಯ ಎಂ ಬಿ ಪಾಟೀಲರು ಈ ವಿಚಾರದಲ್ಲಿ ನಾನು ತಪ್ಪು ಮಾಡಿದ್ದೇನೆ ಕಂಡೇರಿ ಸ್ವಾಮಿಗಳ ನಿರ್ಬಂಧ ಹಾಕಿ ನಾನು ತಪ್ಪು ಮಾಡಿದ್ದೇನೆ ದಯವಿಟ್ಟು ನಾನು ಕ್ಷಮಿಸಿ ಎನ್ನುವುದನ್ನು ಸಮಾಜದ ಮುಂದೆ ಎಂ ಬಿ ಪಾಟೀಲರು ಹೇಳಬೇಕಾಗಿತ್ತು ಅದನ್ನು ಬಿಟ್ಟು ವೀರಶೈವ ಲಿಂಗಾಯತ ಸಮಾಜವನ್ನು ಛಿದ್ರಛಿರ ಮಾಡಿ ಕಂದೇರಿ ಸ್ವಾಮಿಗಳ ಮೇಲೆಯೇ ಹಠ ಸಾಧನೆ ಮಾಡ್ಕೊಂಡು ಹೋಗ್ತಿರೋದು ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರಕ್ಕೆ ಶೋಭೆ ತರದಲ್ಲ ಅದಕ್ಕೋಸ್ಕರ ಇಲ್ಲದ ನಾಡಿದ್ದು ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಳಗಾಂನಲ್ಲಿ ಈ ವೀರಶೈವ ಲಿಂಗಾಯತ ಮಠಾಧಿ ಮಠಾಧೀಶ ನೇತೃತ್ವದಲ್ಲಿ ಮತ್ತು ವೀರಶೈವ ಲಿಂಗಾಯತ ನಾಯಕರ ನೇತೃತ್ವದಲ್ಲಿ ಒಂದು ವಿಶೇಷವಾದ ಸಭೆ ಕರೆದಿದೆ ಅದರಲ್ಲಿ ಹಿಂದೂ ಸಮಾಜದ ಅನೇಕ ಪ್ರಮುಖರುಗಳು ಕೂಡ ಭಾಗವಹಿಸಿರಿದ್ದಾರೆ ಯಾರ್ಯಾರು ಭಾಗವಹಿಸ್ತಿದ್ದಾರೆ ಅಂತ ನಾನೇ ಮಾತಾಡಿದ ಅನೇಕರು ಮಾತಾಡಿದ್ದೀನಿ ಅವರೆಲ್ಲರೂ ಬರ್ತೀನಿ ಅಂತ ಒಪ್ಪಿದ್ದಾರೆ ಇನ್ನೂ ಅನೇಕರು ಬರ್ತಾರೆ ಸರ್ಕಾರ ಕನ್ನೇರಿ ಸ್ವಾಮಿಗಳ ಮೇಲೆ ಹಾಕಿರಂಥ ನಿರ್ಬಂಧವನ್ನು ವಾಪಸ್ ತಕ್ಷಣ ಇಲ್ಲ ಇಲ್ಲಾಂದರೆ ಮುಂದಿನ ಹೋರಾಟಗಳು ಏನು ಮಾಡಬೇಕು ಅನ್ನೋದನ್ನು ನಾಡಿದ್ದು ನಡೆಯುವಂಥ ಸಭೆಯಲ್ಲಿ ಚರ್ಚೆ ಆಗುತ್ತೆ ವೀರಶೈವಿ ಲಿಂಗಾಯತರಲ್ಲಿ ಸಾಕಷ್ಟು ಗೊಂದಲವನ್ನು ಈ ಸರ್ಕಾರ ಸೃಷ್ಟಿ ಮಾಡಿತು ಇದನ್ನು ತಪ್ಪು ನೀವು ಮಾಡ್ತಾ ಇದ್ದೀರಿ ಅಂತ ಎಂ ಬಿ ಪಾಟೀಲ್ರಿಗೆ ನೇರವಾಗಿ ಭೀಮಣ್ಣ ಖಂಡ್ರೆಯವರೇ ಪ್ರಶ್ನೆ ಮಾಡಿದ್ದಾರೆ ಅವರಿಬ್ಬರು ಬಡದಾಡಿದ್ದಾರೆ ಅವರಿಬ್ಬರದ್ದು ವೈಯಕ್ತಿಕ ನಾನು ಏನು ಹೇಳೋಕ್ಕೆ ಇಷ್ಟಪಡೋದಿಲ್ಲ ಆದರೆ ಒಂದಾದ ಒಂದು ಮಾಡಬೇಕಿತ್ತು ಈ ಸಮಾಜವನ್ನು ಒಡೆದು ಛಿದ್ರ ಮಾಡಿ ಅದರಲ್ಲೂ ರಾಜಕೀಯವನ್ನು ಲಾಭ ಮಾಡ್ಕೊಳ್ಳೋಂಥ ಪ್ರಯತ್ನ ನಡೆಸ್ತಾ ಇರೋದು ನಿಜಕ್ಕೂ ಒಳ್ಳೆಯದಲ್ಲ ಈ ದಿಕ್ಕಿನಲ್ಲಿ ನಾಡಿದ್ದು ನಮ್ಮೆಲ್ಲ ಅನೇಕ ನಾಯಕರು ಕಾಡಿಸಿದ್ದೇಶ್ವರ ಸ್ವಾಮಿಗಳು ಕೂಡ ಅದರಲ್ಲಿ ಉಪಸ್ಥಿತರಿರ್ತಾರೆ ಬಸವನಗೌಡ ಪಾಟೀಲ್ ಯತ್ನಾಡುರು ಪ್ರಮೋದ್ ಮುತಾಲಿಕ್ ಅವರು ನಳಿನ್ ಕುಮಾರ್ ಕಟೀಲ್ ಅವರು ಮುರುಗೇಶ್ ನಿರಾಣಿ ಅವರು ಈರಣ್ಣ ಕಡಾಡಿ ಅವರು ನಾರಾಯಣಸಾಂಡ್ಗೆ ಅರವಿಂದ್ ಬೆಲ್ಲದವರು ಸುನೀಲ್ ಕುಮಾರ್ ಸಿ ಟಿ ರವಿ ಪ್ರತಾಪ್ ಸಿಂಹ ವಾದಿರಾಜ್ ಮುನಿಯಪ್ಪ ಚಕ್ರವರ್ತಿ ಸೂಲಿಬೆಲೆ ಮಹೇಶ್ ತೆಂಗಿನಕಾಯಿ ಸಂಜಯ್ ಪಾಟೀಲ್ ಅಭಯ್ ಪಾಟೀಲ್ ಈ ರೀತಿ ಅನೇಕ ಲಿಂಗಾಯತ ವೀರಶೈವ ಮತ್ತು ಸ ಹಿಂದೂ ಸಮಾಜದ ಪ್ರಮುಖರುಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ನನ್ನದಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೀಗಲೂ ಈ ಒತ್ತಾಯ ಮಾಡೋದು ಇಷ್ಟೇ ಈ ಹೋರಾಟಗಳನ್ನು ಮಾಡೋಕ್ಕೆ ಅವಕಾಶ ಕೊಡದೇನೆ ತಕ್ಷಣ ಕನ್ನೇರಿ ಸ್ವಾಮಿಗಳ ಮೇಲೆ ಹಾಕಿರೋಂಥ ನಿರ್ಬಂಧವನ್ನು ವಿಜಯಪುರ ಮತ್ತು ಬಾಗಲಕೋಟೆ ಬರಬಾರ್ದು ಅಂತ ನಿರ್ಬಂಧ ಏನು ಹಾಕಿದ್ದೀರಿ ಅದನ್ನು ವಾಪಸ್ ತಗೋಬೇಕು ಅನ್ನೋಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಕೂಡ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ